ಮತ್ತೊಂದು ಭೀಕರ ಹೆಣ್ಮಗುವಿನ ಕೊಲೆ ಆಗಿರುವಂಥದ್ದು ಅತ್ಯಂತ ದೊಡ್ಡ ದುರಂತ, ಆಘಾತಕಾರಿಯಾಗಿರುವಂಥ ಬೆಳವಣಿಗೆ, ಭಾಳ ದುಃಖಕರವಾದಂಥ ವಿಚಾರ. ಅಂಜಲಿ ಅಂಬಗೆ ಆ ಹೆಣ್ಮಗು ಕಡು ಬಡವರು. ಆ ಹೆಣ್ಮಗು SSLC pass ಆದಮೇಲೆ ಕೇಟ್ರಿಂಗ್ ಉದ್ಯಮದಲ್ಲಿ ಯಾವಾಗ ಯಾವಾಗ ಅವಕಾಶ ಇದೆ ಅವಾಗ ಕೆಲಸ ಮಾಡ್ತಾರೆ. ಆ ಹೆಣ್ಮಗಳು ದುಡ್ದೇ ಈ ಕುಟುಂಬನ ಹಾಕ್ತಾರೆ. 3 ತಂಗಿಯರಿದ್ದಾರೆ, ಒಬ್ಬಳು ಮದುವೆಯಾಗಿದೆ, ಇನ್ನಿಬ್ಬರು ಮಕ್ಕಳು ಓದ್ತಾ ಇದ್ದಾರೆ, SSLC ಓದ್ತಾ ಇದ್ದಾರೆ, 9th standard ಓದ್ತಾ ಇದ್ದಾರೆ. ಅವ್ರ ತಾಯಿ ತೀರ್ಕೊಂಡಿದ್ದಾರೆ 13 ವರ್ಷದಿಂದ. ಆಧಾರ ಇಲ್ಲ. ಆಧಾರ ರಹಿತವಾಗಿರುವಂಥ ಕುಟುಂಬದ ಹೆಣ್ಣುಮಗಳನ್ನು ಒಬ್ಬ ಯುವಕ ಕ್ರಿಮಿನಲ್ ಅವನು ಬಂದು ಹಾಡೇ ಆಗಲು ಬೆಳಗಿನ 5:30ಗೆ ಬಂದು ಮನೆಗಳ ಒಳಗೆ ಬಂದು ಚಾಕುವಿಂದ ಇರಿದು ಕೊಲೆ ಮಾಡ್ತಾನೆ ಅಂತಂದರೆ, ಇಂಥ ದಿಟ್ಟ ಜನದಟ್ಟಣೆಯ ಏರಿಯಾದಲ್ಲಿ ಕಾನೂನು ಸುವ್ಯವಸ್ಥೆ ಎಲ್ಲಿದೆ? ಕಾನೂನಿನ ಭಯನೂ ಇಲ್ಲ, ಪೊಲೀಸರ ಭಯನೂ ಇಲ್ಲ. ಮನಸ್ಸು ಇಚ್ಛೆ ಏನು ಬೇಕಾದ್ರೂ ಮಾಡಿದ್ರು ನಡೀತೈತೆ ಅನ್ನುವಂಥ ವಾತಾವರಣ ಇವತ್ತು ಮೂಡಿದೆ. ಮತ್ತು ಪೊಲೀಸರು ನೇಹಾ ಹಿರೇಮಠ ಆದಮೇಲೆ, ಆ ಪ್ರಕರಣ ಆದಮೇಲೆ ಜನರು ಪಾಪ ಇಲ್ಲೇ ಇದ್ದಾರೆ, ಎಚ್ಚೆತ್ಕೋಬೇಕಾಯ್ತು. ಅದನ್ನು ಕೂಡ ಗಂಭೀರವಾಗಿ ತೆಗೆದುಕೊಂಡಿಲ್ಲ. ಅದ್ರ ಹಿಂದಿರೋರನ್ನ ಇವತ್ತಿಗೂ ಅವರು ಹಿಡಿದಿಲ್ಲ. ಭಾಳ ದೊಡ್ಡ ದೊಡ್ಡ ಮಾತಾಡಿದರು, ಮುಖ್ಯಮಂತ್ರಿಗಳು ಬಂದು ಹೋದರು, ಎಲ್ಲರೂ ಬಂದು ಹೋದರು, ಭಾಳ ದೊಡ್ಡ ಮಾತಾಡಿದರು, ಕ್ರಮ ಏನಿಲ್ಲ. ಅದರಿಂದ ಪುಷ್ಟಿ ಪಡ್ಕೊಂಡು ಈ ಹುಡುಗ, ನೀನು ನನ್ನ ಜೊತೆಗೆ ಬರಲಿಲ್ಲ ಅಂದರೆ ನೇಹಾ ಹಿರೇಮಠ ಥರ ನೀನು ಕೊಲೆ ಮಾಡ್ತೀನಿ ಅಂತ ಬೆದರಿಕೆ ಕೊಟ್ಟಿದ್ದಾನೆ. ಅವ್ರ ತಂಗಿ ಮತ್ತು ಅವ್ರ ಅಜ್ಜಿ ಹೋಗಿ ಬೆಂಡಿಗಿರಿ ಪೊಲೀಸ್ ಸ್ಟೇಷನ್ದಲ್ಲಿ ಕಂಪ್ಲೇಂಟ್ ಬರ್ಸಿದ್ದಾರೆ. ಆದರೂ ಕೂಡ ಪೊಲೀಸರು ಯಾವುದೇ ಕ್ರಮ ತೆಗೆದುಕೊಂಡಿಲ್ಲ. ಅವತ್ತೇ ಅವ್ನು ಕರೆದು ಹಿಂದೆ ಹಿಂದೆ ಹಲವಾರು ಪ್ರಕರಣಗಳಲ್ಲಿ ಬಾಕಿಯಾಗಿದ್ದಾನೆ ಅಂತ ಈಗೆಲ್ಲ ಬೆಳಕಿಗೆ ಬರ್ತಾ ಇದೆ. ಆ ಪ್ರಕರಣಗಳನ್ನು ಗಂಭೀರವಾಗಿ ತೆಗೆದುಕೊಂಡು ಕಾನೂನು ಪ್ರಕಾರ ಅವನ್ನ ಒಳಗಡೆ ಹಾಕಿದರೆ ಇವತ್ತು ಈ ಪ್ರಶ್ನೆ ಬರ್ತಿರಲಿಲ್ಲ. ಹೀಗಾಗಿ ಇವತ್ತು ಪೊಲೀಸರ ನಿರ್ಲಕ್ಷ್ಯತೆ, ಪೊಲೀಸರು ಪರೋಕ್ಷವಾಗಿ ಈ ಒಂದು ಕೊಲೆ ಮಾಡುವವನಿಗೆ ಒಂದು ರೀತಿಯಲ್ಲಿ ಬಿಟ್ಟಿದ್ದರಿಂದ ಈ ಕೊಲೆ ನಡೆದಿದೆ.
ಅಂದರೆ ಈ ರಾಜ್ಯದಲ್ಲಿ ಪೊಲೀಸರು, ಪೊಲೀಸ್ ಸ್ಟೇಷನ್ ಎದಕ್ಕಿದೆ? ಬಡವರ ರಕ್ಷಣೆಗಿದೆ ಇದೆಯಾ? ಹೆಣ್ಣು ಮಕ್ಕಳ ರಕ್ಷಣೆಗಿದೆಯಾ? ಅಥವಾ ಬರೀ VIPಗಳ ರಕ್ಷಣೆಗಿದೆಯಾ? ಪೊಲೀಸ್ ಸ್ಟೇಷನ್ ಸೆಟಲ್ಮೆಂಟ್ ಕೇಂದ್ರ ಆಗಿದೆ ಅಂತ ಇವತ್ತು ಹೈಕೋರ್ಟ್ ಜಡ್ಜ್ ಹೇಳಿದ್ದಾರೆ. ನಾವು ಹೇಳಿದ್ರೆ ರಾಜಕೀಯ ಪ್ರೇರಿತ ಅಂತಾರೆ ಇವ್ರು. ಆಡಳಿತ ಪಕ್ಷದವರು ಸಾವಿನಲ್ಲಿ ರಾಜಕಾರಣ ಮಾಡ್ತಾರೆ. ಸಾವಾಗಿದ್ದರ ಬಗ್ಗೆ ಮಾತಾಡೋದಿಲ್ಲ. ಹಾಡಿ ಹಗಲು ಮರ್ಡರ್ಗಳಾಗ್ತಾ ಇದೆ. ನಿನ್ನೆ ಮೊನ್ನೆ ಬೆಂಗಳೂರಿನಲ್ಲಿ ಒಬ್ಬ ಮದುವೆ ಆಗಲಿಲ್ಲ ಅಂತೇಳಿ ಅಪ್ರಾಪ್ತ ಬಾಲಿಕೆಯ ರುಂಡವನ್ನು ತೆಗೆದು ಬೇರೆ ಕಡೆ ಬಿಸಾಕಿದ. ಏನು ನಡೀತಾ ಇದೆ ರಾಜ್ಯದಲ್ಲಿ? ಇಷ್ಟೆಲ್ಲ ಕೊಲೆ ನಡೆದ್ರು ನಾವು ಬಾಯಿ ಮುಚ್ಕೊಂಡು ಸುಮ್ಮನೆ ಇರ್ಬೇಕಾ?